ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಡೈಲಿ ಚಾಲೆಂಜಿಗೆ ಸ್ವಾಗತ. ಸೊ ನೋಡಿ, ಎಲ್ಲ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಟ್ರೇಡಿಂಗ್ ಅನ್ನೋದು ಟಫ್ ಸಬ್ಜೆಕ್ಟ್ ಅಂತ. ಆದರೆ ಕಲ್ತು ಮಾಡಿದ್ರೆ ಟಫ್ ಸಬ್ಜೆಕ್ಟು ಈಸಿ ಆಗುತ್ತೆ. option buying ರಿಸ್ಕಿ ಅಂತ ಹೇಳ್ತಾರೆ, ಬಟ್ ನಾವು ಮಾಡ್ತಿರೋದೇ option buying. ಖಾಲಿ ನೋಡಿ, ಎರಡು ಲಾಟ್ ಅಥವಾ ಒಂದು ಲಾಟಲ್ಲಿ ಎಲ್ಲ ಕ್ಯಾಪ್ಚರ್ ಮಾಡ್ತಿರೋದು 20 ಪಾಯಿಂಟು, 30 ಪಾಯಿಂಟು, ಅಂದರೆ 2000 ರೂಪಾಯಿ, 3000 ರೂಪಾಯಿ ಖಾಲಿ ಕಮ್ಮಿ ಲಾಟಲ್ಲಿ. ರಿಸ್ಕ್ ಎಷ್ಟಿದೆ ಸರ್? ತುಂಬ ಕಮ್ಮಿ, ಕರೆಕ್ಟ್ ಅಲ್ವಾ? ಅದು ಅಲ್ಲದೆ ಕೈ ಹಿಡಿದು ಕರ್ಕೊಂಡು ಹೋಗೋದು. ಇಡೀ ಇದರಲ್ಲಿ ಲೈವ್ ಟ್ರೇಡಿಂಗ್ ಮಾಡಿ ಒಂದು ತಿಂಗಳು ಲೈವ್ ಟ್ರೇಡಿಂಗ್ ಕೊಟ್ಟು ಯಾವ ಕೋರ್ಸೂ ಇಲ್ಲ. ಯಾವ್ದಾದ್ರು ಒಂದು ಕೋರ್ಸ್ ಇದ್ದರೆ ರೀ, ಒಂದು ತಿಂಗಳು ಲೈವ್ ಮಾಡೋರು, ಲೈವಲ್ಲಿ ಕರ್ಕೊಂಡು ಹೋಗೋರು ಯಾರೂ ಇಲ್ಲ. ನಾವು ಖಾಲಿ 5000 ರೂಪಾಯಿ ಫೀಸ್ ತಗೊಂಡ್ರೂ ಪರವಾಗಿಲ್ಲ, ನಾವು ಮಾಡ್ತಿರೋದು ಹ್ಯಾಂಡ್ ಬೈ ಹ್ಯಾಂಡ್ ಹೋಲ್ಡ್ ಮಾಡಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಆ ಒಂದು ಹೆಲ್ಪ್ ಎಲ್ಲರಿಗೂ ಯೂಸ್ ಆಗಬೇಕು, ಎಲ್ಲರಿಗೂ ಸಿಗಬೇಕು. ಸೊ ಇವತ್ತು ನಿನ್ನೆ ಬಂದವರು ಸಹ ದುಡ್ಡು ಮಾಡ್ತಾಯಿದ್ದಾರೆ. ಸೊ ಆ ರೀತಿಯಲ್ಲಿ ಒಂದು ಹೆಲ್ಪ್ಫುಲ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋದಲ್ಲೂ ಅಷ್ಟೇ ಫ್ರೆಂಡ್ಸ್, ಇವತ್ತು ರ್ಯಾಲಿ ಇತ್ತು, ಒಳ್ಳೆ ಮೂಮೆಂಟಮ್ ಇತ್ತು. ನಮ್ಮ ಟೀಮ್ ಅವರಂತೂ ಒಳ್ಳೆ ದುಡ್ಡು ಮಾಡಿದ್ದಾರೆ. ನೀವು ಟೆಲಿಗ್ರಾಮ್ ಗ್ರೂಪಿಗೆ, ಜನರಲ್ ಗ್ರೂಪಲ್ಲೇ ಜಾಯ್ನ್ ಆಗಿ ನೀವು ಅಲ್ಲಿ ನೋಡಿ ಎಲ್ಲರೂ ಇನ್ಕಮ್. ಸೊ ಇಷ್ಟು ಚಂದ ಮೂಮೆಂಟಮ್ ಇದೆ, ಇಲ್ಲಿಂದ ಫಾಲ್ ಆಯಿತು, ಇಲ್ಲಿಂದ ಮೇಲೋಯ್ತು, ಎಲ್ಲ ನಮ್ಮವ್ರು ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರಲ್ಲಿ ಚಾರ್ಟ್ ಹಾಕಿ ಕಾದು ಕೂತು ಟ್ರೇಡ್ ಮಾಡಿದ್ದೀವಿ. ನೋಡಿ, ಆಪ್ಷನ್ಸಲ್ಲಿ ಯಾರೂ ಇರಲಿಲ್ಲ, ಡೌನ್ ಫಾಲ್ ಆಗ್ತಿತ್ತು. ನೀವು ಬೇಕಾದ್ರೆ ಎಲ್ಲರದು ಸ್ಕ್ರೀನ್ಶಾಟ್ ತೆಗೆದು ನೋಡಿ, ಅವರೆಲ್ಲ ಮಾಡಿದ್ದು ಕಾಲಲ್ಲೇ ಮಾಡಿದ್ದಾರೆ ಬಿಟ್ಟರೆ ನೋಡಿ, ಕಾಲಲ್ಲೇ ಮಾಡಿದ್ದು ಅಮೌಂಟೆಲ್ಲ. ಸೊ 71ಲ್ಲಿ ತಗೊಂಡಿದ್ದು ಕಾಲು, 70 ಇದರಲ್ಲಿ 148ಅಲ್ಲಿ ಬಿಟ್ಟಿದ್ದು ಕಾಲ್. ಸೊ ಕಾಲ್ ನೋಡಿ, ಇಲ್ಲೇ ಕಾಲ್. ಸೊ ಎಲ್ಲರೂ ಮಾಡಿದ್ದು ಕಾಲಲ್ಲೇ ಇನ್ಕಮ್. ಇದು ನೋಡಿ, ಇದೆರಡು ಸಿ ಅಂದರೆ ಎಲ್ಲ ಮಾರ್ಕೆಟ್ ಬೀಳ್ತಾ ಇದೆ ಅಂತ ಪುಟ್ ಸೈಡ್ ನೋಡ್ತಾ ಇದ್ದಾರೆ. ನಾವು ಬೆಳಿಗ್ಗೆ ಸ್ವಲ್ಪ ಪುಟ್ಟಲ್ಲಿ ದುಡ್ಡು ಮಾಡಿದ್ದೀವಿ, 10 ಪಾಯಿಂಟ್ ಇಲ್ಲ ಅಂತ ಹೇಳ್ತಿಲ್ಲ, ಆದರೆ ಮ್ಯಾಕ್ಸಿಮಮ್ ಮಾಡಿದ್ದೆ ನಾವು ಕಾಲಲ್ಲಿ. ಸೊ ಈ ಮೂಮೆಂಟಮ್ ಕ್ಯಾಪ್ಚರ್ ಮಾಡಲಿಕ್ಕೆ ನಮ್ಮಲ್ಲೊಂದು ಸೆಟಪ್ ಇದೆ, ಸಿಂಪಲ್ ಸೆಟಪ್ ಇದೆ. ಆ ಸೆಟಪ್ಪಲ್ಲಿ ನಮಗೇನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಟ್ರೇಡಿಂಗ್ ತುಂಬ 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 ಈಸಿ ಆಗುತ್ತೆ. ಸೊ ನಾವು ಕಲ್ತು ಮಾಡಬೇಕು, ಕಲ್ತು ಮಾಡಿದ್ರೆ ಎಲ್ಲ ವಿಷಯವೂ ಸುಲಭ ಆಗುತ್ತೆ. ಆ ರೀತಿಯಲ್ಲಿ ನಾವು ಕಲೀಲಿಕ್ಕೆ ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ಬರುತ್ತೆ. ನೋಡಿ, ಇದು ನಮ್ಮ ಲೈನ್ಸು. ಸೊ ಲೈನ್ಸ್ ನೋಡಿ, ವಿತಿನ್ 2 ಸೆಕೆಂಡ್ಸಲ್ಲಿ ನಾವು ಲೈನ್ಸ್ ಪ್ಲಾಟ್ ಮಾಡ್ಬೋದು. ಆ ಲೈನ್ಸ್ ಪ್ಲಾಟ್ ಮಾಡಿದಲ್ಲಿ ನೋಡಿ, ಇದು ಮಿಡ್ ಪಾಯಿಂಟಿಂದನೇ ಕನ್ಸಾಲಿಡೇಟ್ ಆಗಿ ಹೊರಟಂಥದ್ದು. ಒಳ್ಳೆ ಮೂಮೆಂಟಮ್ ಕ್ಯಾಪ್ಚರ್, ಎಗೇನ್ ರೀಟೆಸ್ಟು. ನೋಡಿ, ರೀಟೆಸ್ಟ್ ಆಗಿದೆ ಮಾರ್ಕೆಟು. ರೀಟೆಸ್ಟ್ ಆದಮೇಲಿಂದ ಮೂಮೆಂಟಮ್, ಇಲ್ಲಿ ಕನ್ಸಾಲಿಡೇಟ್ ಆದಮೇಲಿಂದ ಮೂಮೆಂಟಮ್. ತಿರ್ಗಾ ಇದು ನೋಡಿ ಫಾಲ್ ಆಯಿತು. ಫಾಲ್ ಆದಮೇಲಿಂದ ನಮಗೆ ಇದು ಬ್ರೇಕ್ಔಟಲ್ಲಿ ಒಂದು ಟ್ರೇಡ್, ಚಿಕ್ಕ ಟ್ರೇಡ್ ಅಷ್ಟೇ ನಾವು ಮಾಡಿದ್ದು. ಯಾಕೆ ನಾವು ಪುಟ್ಟಲ್ಲಿ ನಾವು ಇಂಟ್ರೆಸ್ಟೆಡ್ ಇರಲಿಲ್ಲ, ನಮ್ಮ ಲೈನ್ ಇತ್ತು, ನಮ್ಮ ಲೈನ್ ಸಪೋರ್ಟ್ ಕೊಡ್ತಿತ್ತು, ಹಾಗಾಗಿ ನಾವು ಪುಟ್ಟಲ್ಲಿ ಹೋಗಲಿಲ್ಲ. ಬೆಳಿಗ್ಗೆ ಮಾತ್ರ ಒಂದು ಫಾಲಲ್ಲಿ ಒಂದು ಜರ್ಕಲ್ಲಿ ತೊಗೊಂಡಿದ್ದಷ್ಟೇ, ಅದು ಬಿಟ್ಟರೆ ಮತ್ತೆಲ್ಲ ನಾವು ಕಾಲಲ್ಲೇ ಇನ್ಕಮ್ ಮಾಡಿದ್ದು. ಸೊ ನಿಮಗೂ ಈ ರೀತಿ ಕಲ್ತು ಮಾಡಬೇಕಂತಿದ್ರೆ ಬನ್ನಿ, ನಮ್ಮೊಟ್ಟಿಗೆ ಸೇರಿ. 5000 ರೂಪಾಯಿ ಇವತ್ತು ತುಂಬ ಜನ ಲಾಸೇ ಮಾಡ್ಕೊಂಡಿರ್ತಾರೆ. ಎಕ್ಸ್ಪೈರಿ ಡೇನಲ್ಲಿ 5000 ರೂಪಾಯಿ ಲಾಸೇ ಮಾಡ್ಕೊಂಡಿರ್ತಾರೆ. ಆ 5000 ರೂಪಾಯಲ್ಲಿ ನೀವು ಒಂದು ತಿಂಗಳು ಕಲಿಬೋದು.
ಒಂದು ತಿಂಗಳು ಲೈವಲ್ಲಿ ಕಲಿಬೋದು. ಲೈವಲ್ಲಿ ಕಲಿತು ದಿನ ಒಂದು 500 ರೂಪಾಯಿ ಮಾಡಿದ್ರು ನೀವು ಕೊಟ್ಟಂಥ ದುಡ್ಡಿನ ಡಬಲ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಆ ರೀತಿ ಮಾಡೋದಕ್ಕೆ ಏನು ದೊಡ್ಡ ಪ್ರಾಬ್ಲಮ್ ಇಲ್ಲ. ಸೊ ಕಲ್ತು ಮಾಡ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೂ ತಿಳಿಸಿ. ಲೈವ್ ಬರ್ತಾಯಿದೆ, ಲೈವನ್ನು ನೋಡಿ ಎಂಜಾಯ್ ಮಾಡಿ. Thank you friends, thank you very much.
Okay, ಯಾರಾದರೂ ರಿಸ್ಕ್ ತಗೊಳ್ಳೋರಿದ್ರೆ ಈಗ 63 ಒಳಗೆ ಹೋದಾಗ ತಗೊಳ್ಳಿ. ಅಂದರೆ ಒಂದು ಕ್ಲೋಸಿಂಗ್ ದಾಟ್ಲಿ, ಕ್ಲೋಸಿಂಗ್ is 67, correct ಅಲ್ವಾ? 68 ಮೇಲೆ ಬೈ ಮಾಡಿ. 68 ಮೇಲೆ, 68 ಮೇಲೆ ಬೈ ಮಾಡಿದ್ರೆ ನಿಮ್ಮ ಸ್ಟಾಪ್ ಲಾಸ್ 62 ಇರುತ್ತೆ, ಸಾರಿ 60 ಇರುತ್ತೆ. 68 ಇಂದ 60 ಅಂದರೆ 62, ಸಾರಿ 68 ಇಂದ 62 ಅಂತ ಹೇಳಿದ್ರೆ 6 ಪಾಯಿಂಟ್ ಸ್ಟಾಪ್ ಲಾಸ್. ಇದು ರಿವರ್ಸ್ ಆಗ್ತಿದೆ ಅಂತ ಒಂದೇ ರೀಟೆಸ್ಟ್ ಹೋಗೋವರೆಗೆ call buy at 68, stop loss 62, target opening ವರೆಗೆ 99. ಓಹ್, ಫಾಸ್ಟ್ ಬಂತು. ಯಾರು ತಗೊಂಡ್ರ? ಸೂಪರ್ ಸರ್, ಸೂಪರ್, ಸಿಕ್ಕಾಪಟ್ಟೆ ಫಾಸ್ಟ್ ಅಲ್ಲಿ ಬಂತು ಸರ್. ಯಾರು ತಗೊಂಡಿದ್ರ? 98 ಬಂತು. ನಾನು ಟೈಪ್ ಮಾಡಿ ಮುಗಿಸೋದೊಳಗೆ ಬಂತು. ಯಾರಾದ್ರೂ ಮಾಡಿದ್ರೆ ಓಕೆ, ಮಾಡದಿದ್ರೆ ನೋಡಿ ತಿರ್ಗಾ ಒಂದ್ಸಲಿ ಬರ್ತಾನೆ. ಇಲ್ಲ ಇಲ್ಲ ಇಲ್ಲ, ಬಂದು ಟಚ್ ಮಾಡಿ ಫಾಸ್ಟ್ ಅಲ್ಲಿ ವಾಪಸ್ ಬರ್ತಾ ಇದ್ದಾನೆ. ಇಲ್ಲ, ಬೇಡ ಸರ್, ಫಾಸ್ಟ್ ಅಲ್ಲಿ ಇದೆ, ಫಾಸ್ಟ್ ಅಲ್ಲಿ ಇತ್ತು, ಸಿಕ್ಕಾಪಟ್ಟೆ ಫಾಸ್ಟ್ ಅಲ್ಲಿ ಇತ್ತು, ಬೇಡ. ಓಕೆ, ಮಾಡ್ತಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಕೆಲವರು ರೆಡಿ ಇರ್ತಾರೆ, ಹಾಗಾಗಿ ಕೇಳಿದಷ್ಟು. ಒಳ್ಳೆ ಫಾಸ್ಟ್, ಸಿಕ್ಕಾಪಟ್ಟೆ ಫಾಸ್ಟ್, ಭಯಂಕರ. 66 ಬೈ ಮಾಡಿದ್ರಿ ಸರ್, 78 ಯಾಕೆ ಬಿಟ್ರಿ ಸರ್? 98 ಟೈಪ್ ಮಾಡಿ ಹೇಳಿದ್ದೀನಿ. ಅಯ್ಯೋ ದೇವ, 20-30 ಪಾಯಿಂಟ್ ಸಿಕ್ತಿತ್ತು. Anyhow 10 points captured. Good sir, good sir. 99 ಇನ್ನು ಇದ್ದೀರಾ ಟ್ರೇಡಲ್ಲಿ? Opening sir, opening 99 ಅದು ಬಂತು ಮಾತ್ರ, ಫ್ರ್ಯಾಕ್ಷನಲ್ ಬಂದಿದೆ. ಇನ್ನೊಂದು ಮುಗಿಲಿಕ್ಕೆ ಒಂದು ನಿಮಿಷ ಇದೆ, ತಿರ್ಗಾ ಒಂದ್ಸಲಿ ಏನೋ ಟಚ್ ಆಗ್ಬೋದು.
ಬಿಡಿ ಸರ್, ಬಿಡಿ, ಅದು ಮಿಸ್ ಆಗಿದ್ದೇನು ಇಲ್ಲ, ಏನಕ್ಕೆ ಮಾಡೋಕ್ಕಾಗಲ್ಲ. But anyhow 20 points done. 68 ತಗೊಂಡವ್ರಿಗೆ 78, 88. ಸ್ವಲ್ಪ ವೆಯ್ಟ್ ಮಾಡಿ ನೋಡಿ, ಕಾಲಲ್ಲಿ ನಮಗೆ ಅದು 63 ಬರ್ತದ ನೋಡಬೇಕು. ಮಿಸ್ ಆದವರು ಫೀಲ್ ಆಗಬೇಡಿ, ಮಿಸ್ ಆಗಿದ್ ಮಿಸ್ ಆಯ್ತು, ಅದಕ್ಕೆ ಫೀಲ್ ಆಗಬಾರ್ದು. ಈಗ ನಾವು ನೋಡ್ಬೇಕಾಗಿದ್ದು ಇದ್ರದ್ದು mid point sir. Mid point ನೋಡೋಣ ಎಷ್ಟು ಬಂದಿದೆ. 130.05 ಪ್ಲಸ್ 63. ನಾವು ನೋಡಿ ಅರ್ಜೆನ್ಸಿ ಮಾಡಿ ಮತ್ತೆ ನಾವು ಕೈ ಹಾಕಕ್ಕೆ ಹೋಗ್ತೀವಿ, ಸಿಕ್ಕಾಕೊಳ್ತೀವಿ. 96.52. ಶ್ರೀಧರ್ ಸರ್ದು buying was super, correct ಟೈಮಲ್ಲಿ ತಗೊಂಡಿದ್ದಾರೆ, ವೆರಿ ಗುಡ್ ಸರ್. ಬಟ್ ನೀವೊಂದು ಸ್ವಲ್ಪ ಬೇಗ ಬಿಟ್ರಲ್ಲ, ಅದೊಂದು ಸ್ವಲ್ಪ ಬೇಜಾರು. 10 ಪಾಯಿಂಟ್ ಸಾಕಂತ ಬಿಟ್ರೆ 99 ವರೆಗೆ ನೀವು ಎಕ್ಸಿಟ್ ಆಗಿದ್ದಿದ್ರೆ 30 ಪಾಯಿಂಟು ಖುಷಿ ಸರ್. ಲಾಜಿಕ್ ಸಿಂಪಲ್ ಸರ್. ನೋಡಿ ನಾನೇನು ಹೇಳಿದೆ, ಪ್ರೀವಿಯಸ್ ಡೇ ಲೋ ಬ್ರೇಕ್ ಆಗಿ ನಾವು ಫಸ್ಟೇ ಬೆಳಿಗ್ಗೆನೆ ಮಾತಾಡಿದ್ವಿ. ಏನು ಮಾತಾಡಿದ್ವಿ? ಈಗ ಅದು ಪ್ರೀವಿಯಸ್ ಡೇ ಲೋ ಬ್ರೇಕ್ ಆಗಿ ರೀಟೆಸ್ಟ್ ಮಾಡಿದ್ರೆ ಕೆಳಗೆ, ಇಲ್ಲ ಇಲ್ಲಿಂದನೇ ಹೀಗೆ ಬಂದು ರೀಟೆಸ್ಟ್ ಮಾಡಿದ್ರೆ ಮೇಲೆ, ಮೇಲ್ಗಡೆ 12 ಗಂಟೆವರೆಗೆ ನಾವು ಲೆಕ್ಕ ಹಾಕ್ತಾ ಇದ್ವಿ, ಕರೆಕ್ಟಾ? ಇನ್ನೊಂದೇನು ಲೆಕ್ಕ ಹಾಕಿದ್ವಿ ನಾವು, 12 ಗಂಟೆವರೆಗೆ ಸೀದಾ ಇಲ್ಲಿಂದನೇ ಮೇಲೆ ಹೋಗಿ 12 ಗಂಟೆ ಹತ್ರ ಅದೆಲ್ಲ ಮಾತಾಡಿದ್ವಿ. ಸೊ ಅದೇ ಲೆಕ್ಕದಲ್ಲಿ ಈಗ ಇದು ಇಲ್ಲಿ ಬ್ರೇಕ್ ಆಯ್ತು. ಬ್ರೇಕ್ ಆಯ್ತು ಅಂತ ಹೇಳಿದಾಗ ನಾವು ಕ್ಲೋಸಿಂಗ್ಗೋಸ್ಕರ ವೆಯ್ಟ್ ಮಾಡಿ ಅಂತಿದ್ವಿ. ಈಗ ಪಿ ನಮ್ಮನ್ನು ಟೆಂಪ್ಟ್ ಮಾಡ್ತು ಮುಂದೋಗೋಂಗೆ, ಅದೇ ಬಟ್ ನಾವು ತಗೊಳ್ಳಿಲ್ಲ, ನಾವು ವೆಯ್ಟ್ ಮಾಡ್ತಿದ್ವಿ. ಈಗ ಕ್ಲೋಸಿಂಗ್ 67 ಇದೆ. ಸೊ 67 ಕ್ಲೋಸಿಂಗ್ ಇರೋದ್ರಿಂದ 68 ಮೇಲೆ ನಾವು ತಗೊಳ್ಳೋಣ. ತಕೊಂಡ್ರೆ ನಮಗೆ ಸ್ಟಾಪ್ ಲಾಸ್ 62 ಬರುತ್ತೆ. 6 ಪಾಯಿಂಟ್ ಆಗಿಲ್ಲ, ಓಪನಿಂಗು ರಿಟೆಸ್ಟ್ ಆಗಿಲ್ಲ. ಸೊ ಆ ಲೆಕ್ಕದಲ್ಲಾದ್ರೂ ಬರಬೇಕು ಅಂತೇಳಿ ನಾವು ಲಾಜಿಕಲ್ ತಗೊಂಡ್ವಿ sir. Logic of the trade ಇದೆ ನೋಡಿ. ಈಗ ಒಂದು ಬಂದಿದ್ದು ಕನ್ಫರ್ಮ್ ಆದ್ರೆ ಇಲ್ಲೂ ಸಹ ಪ್ರೀವಿಯಸ್ ಡೇ ಲೋ ಟಚ್ ಆದ, ಅದು ವೆರಿ ಗುಡ್ ಸೈನ್. ತಲೆ ಎತ್ತಲಿ, ತಲೆ ಎತ್ತಿದಾಗ ನಾವು ಎಷ್ಟು ಪಾಯಿಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ? ಆ 72 ಬಂದಾಗ ನಾವು ಇನ್ನೊಂದು ಟ್ರೈ ಮಾಡಬಹುದು. 72, stop loss 62, stop loss 62. Type ಮಾಡ್ಲಿಕ್ಕೆ ಟೈಮ್ ಇಲ್ಲ, ತಿರ್ಗಾ ರಿವರ್ಸ್ ಬಂದ. ಅವಾಗಲೇ ಹೇಳಿದ್ದೀನಿ 10 ಪಾಯಿಂಟ್ ರಿಸ್ಕ್ ಇದೆ, ರಿಸ್ಕ್ ಇದೆ, ರಿಸ್ಕ್ ತಗೊಳ್ಳೇಬೇಕು. ರಿಸ್ಕ್ ಇದೆ, ರಿಸ್ಕ್ ಅಲ್ಲಿ ನೋಡೋರು ಮಾತ್ರ, ಬೇಡ ಸರ್ ಅನ್ನೋರು ಬಿಡಿ, ವೆಯ್ಟ್ ಮಾಡ್ತೀನಿ ಅಂದ್ರೆ ಕಾಯಿರಿ. ಮತ್ತೆ ಆಗ್ಲೇ ಟ್ರೇಡ್ ಮಾಡಿ ಸಕ್ಸಸ್ ಆದವ್ರು ಮಾಡಕ್ ಹೋಗ್ಬೇಡಿ.
ಮಾರ್ಕೆಟ್ ಕನ್ಸಾಲಿಡೇಟು ಆಗ್ಬೋದು ಇದೇ ಜಾಗದಲ್ಲಿ. 72 ತಗೊಂಡವ್ರದ್ದು loss. 58, no sir, good sir, good good. ತಗೊಳ್ಳದೇ ಇದ್ರೆ ಸಂತೋಷ, ಹೋಯ್ತು, ಒಳ್ಳೆ ಲಕ್ಷಣ. ಸೊ ಮೇಲ್ಗಡೆ ಕ್ಲೋಸ್ ಕೊಟ್ರೆ ರೀಟೆಸ್ಟ್ ತಗೊಳ್ಳೋಣ put option. Yes madam, super fast ಅಲ್ಲಿ ಹೋಗಿದ್ದೇನೆ. ಹೌದು, ಈಗ ರಿವರ್ಸ್ ಬರಬೇಕು ಅವನು ರೀಟೆಸ್ಟಿಗೆ, ಕಂಟಿನ್ಯೂಷನ್ ಅಂತ. ರನ್ನಿಂಗ್ ಅಲ್ಲಿ ಹಿಡಿಯಕ್ಕೆ ಹೋಗ್ಬೇಡಿ ಸರ್, ದಯವಿಟ್ಟು ರನ್ನಿಂಗ್ ಅಲ್ಲಿ ಹಿಡಿಯಕ್ಕೆ ಹೋಗ್ಬೇಡಿ. ರನ್ನಿಂಗ್ ಅಲ್ಲಿ ಹಿಡಿಯಕ್ಕೆ ಹೋಗ್ಬೇಡಿ. 246 ಅಥವಾ ಅವನು ಹೋಗ್ಲಿಕ್ಕೆ ಇಲ್ಲಿವರೆಗಿದ್ದಾನೆ, 350 ವರೆಗಿದ್ದಾನೆ. ನೋಡಿ, ದಯವಿಟ್ಟು ಯಾರು ನಿಮ್ಮ ಅಕೌಂಟ್ ಅನ್ನ ಇನ್ನೊಬ್ಬರು ಕೊಡಬೇಡಿ ಸರ್. ಯಾರೇ ನಿಮ್ ಬೆಸ್ಟ್ ಫ್ರೆಂಡ್ ಆಗಿದ್ರು ಒಂದು ಫ್ರೆಂಡ್, ನಾಲೆಜ್ ಬೇರೆ, ಫ್ರೆಂಡ್ ಬೇರೆ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ಬೇಕಂತಾದ್ರೆ, ಈಗ ಮಂಗಳ ಮೇಡಮ್ ನೋಟ್ ಮಾಡ್ಕೊಂಡ್ರಾ? ಎಕ್ಸಾಂಪಲ್ ಕೊಡ್ಬೇಕಂತ ಹೇಳಿದ್ರೆ, ನಿಮ್ಮ ಫೇವ್ರೇಟ್ ಫಿಲಂ ಸ್ಟಾರ್ ಸರ್, ನಿಮ್ಗೆ ಯಾರೋ ಒಬ್ರು ಫೇವ್ರೇಟ್ ಫಿಲಂ ಸ್ಟಾರ್ ಇರ್ತಾರೆ, ನಿಮ್ಗೆ ತುಂಬಾ ಇಷ್ಟ ಅವರು. ನೀವು ಫಸ್ಟ್ ಟೈಮು ಫ್ಲೈಟ್ ಹತ್ಲಿಕ್ಕೆ ಹೋಗ್ತಾ ಇದ್ದೀರಿ, ಆಗ ನಿಮ್ ಫಿಲಂ ಸ್ಟಾರ್ ಇದ್ದಾರೆ, ಭಾರಿ ಖುಷಿ ನಿಮ್ಗೆ, ಓ ಗುಡ್ ಸರ್ ಅಂತ. ಹೋದ್ರಿ, ಫ್ಲೈಟಲ್ಲಿ ಕೂತ್ರಿ, ಆಗ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು, ನೋಡಿ ಇವತ್ತು ಈ film star, famous film star ಇವರು ನಮ್ಮ ಫ್ಲೈಟ್ ಅನ್ನ ಓಡಿಸ್ತಾರೆ. ಸೊ ಎಲ್ಲರಿಗೂ ಖುಷಿ, ಓ ಅವರೇ ಓಡಿಸ್ತಾರೆ, ಅವ್ರಿಗೆ ಗೊತ್ತಿದ್ಯಾ ಅಂತ ಕೇಳ್ತಾರೆ. ಇಲ್ಲ, ಅವ್ರು ಇದುವರೆಗೆ ಫ್ಲೈಟ್ ಓಡಿಸಿಲ್ಲ, ಇನ್ಮೇಲೆ ಇವತ್ತು ಓಡಿಸಿ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ನಿಮ್ಮ ಫೇವ್ರೇಟ್ ಫಿಲಂ ಸ್ಟಾರ್ ಎಷ್ಟು ಜನ ಕೂತ್ಕೊಳ್ತೀರಿ ಧೈರ್ಯದಲ್ಲಿ? ಪರವಾಗಿಲ್ಲ, ನನ್ನ ಫೇವ್ರೇಟ್ ಫಿಲಂ ಸ್ಟಾರ್ ಅಲ್ಲ, ಅವ್ರು ಓಡಿಸ್ಲಿ, ನಾನು ಕೂತ್ಕೊಳ್ತೀನಿ ಅಂತ. ಈಗ ಮಾರಾಯ, ಅವನು ಫ್ಲೈಟ್ ಗೊತ್ತಿಲ್ದಿದ್ರೆ ನಾನ್ ಕೂತ್ಕೊಂಡು ನನ್ ಜೀವ ತೆಗಿಯೋದಿಲ್ಲ ಅಂತ ಹೇಳಿ, ಅವ್ನು ಫೇಮಸ್ ಇದ್ರು ಪರವಾಗಿಲ್ಲ ಅಂತ ಹೇಳಿ ಎದ್ದು ಬರ್ತೀವಿ, ಕರೆಕ್ಟ್ ಅಲ್ವಾ? ನಮ್ಗೆ ಇಷ್ಟವಾದ ಯಾವ್ದೋ ಫಿಲಂ ಸ್ಟಾರ್ ಆದ್ರು. ಹಂಗಿದ್ದಾಗ ಇದು ದುಡ್ಡು ಅನ್ನೋದು ನಮ್ಮ ಹಾರ್ಡ್ ಅರ್ನ್ ಮನಿ. 101 ತಪ್ಪುಗಳನ್ನ ಮಾಡಿ ಕಲೀರಿ ಅಂತ ಹೇಳ್ತೀವಿ. ಸೊ ಮೇಡಮ್ ಒಂದು ತಪ್ಪನ್ನು ಮಾಡಿ ಪಾಠ ಕಲ್ತಿದ್ದಾರೆ, ಇನ್ನೊಮ್ಮೆ ಆ ತಪ್ಪು ಮಾಡೋದಿಲ್ಲ ಅಂತ ನಾನು ಅನ್ಸ್ಕೊಂಡಿದ್ದೀನಿ. ಓಕೆ, 3:30 ಬ್ರೇಕ್ ಆಯ್ತು. 3:30 ಇಂದ ನೋಡಿ 10 ಪಾಯಿಂಟ್ಸ್ ಬಂದಾಯ್ತು. ಯಾರಾದ್ರೂ ಇದ್ರ ಬ್ರೇಕ್ಔಟ್ ಟ್ರೇಡ್ ನೋಡಿ ಯಾರಾದ್ರೂ ಮಾಡಿದ್ರ? ಸಾರಿ, ನಾನು ಒಂದು ಸ್ಟ್ರೈಕ್ ಪ್ರೈಸ್ ಹಾಕಿ ಹೋಗಿ ಬರ್ಲಿಕ್ಕೆ ಹೋಗಿದ್ದೆ. ಇದ್ರೆ ಹೋಲ್ಡ್ ಅಲ್ಲಿ ಇರಿ, ಬರ್ತದೆ ಬರ್ತದೆ ಬರುತ್ತೆ.
ಈ ಲೈನ್ ಟಚ್ ಆಗ್ಬೇಕಾದ್ರೆ ನಮ್ಮಲ್ಲಿ ಬರಬೇಕು. ತಗೊಂಡಿದ್ರೆ ಯಾರಾದರೂ 330? ಹಲೋ, 10 ಪಾಯಿಂಟ್ಸ್ ಬಂದಿದೆ, 46 ವರೆಗೆ ಬಂದಿದೆ, 48 ಬರಬೇಕು, 2 ಪಾಯಿಂಟ್ಸ್ ಇದೆ ಇನ್ನು. ಹೌದು ಸರ್, ಹೌದು ಮೇಡಮ್, ಸಾರಿ, ಹಾಂ ಸರ್ ಅಂದೆ ಮೇಡಮ್. ವಾಪಸ್ ಬಂತು, 10 ಪಾಯಿಂಟ್ಸ್ ಮಾತ್ರ ಕೊಟ್ಟಿದ್ದು. 330 ಬ್ರೇಕ್ ಆದಾಗ ತಗೊಳ್ಳಿ, 340 10 ಪಾಯಿಂಟ್ಸ್ ಗ್ಯಾರಂಟಿ. ಬಂದರೆ 348 ವರೆಗೂ ಬರುತ್ತೆ ಅಂತ ಹೇಳಿದ್ವಿ. 46 ವರೆಗೆ ಬಂದಿತ್ತು, 2 ರುಪೀಸ್ ಹೆಚ್ಚು ಕಮ್ಮಿ. ಮಾರ್ಕೆಟ್ ವಾಲಟೈಲ್ ಆಗ್ತಾ ಇದೆ. 10:15 ಗಂಟೆ ಕ್ಯಾಂಡಲ್.